ಹಾಸನ ಜಿಲ್ಲೆಯಲ್ಲಿ ಮುಂದುವರೆದ ಕಾಡಾನೆಗಳ ಉಪಟಳ. ಕಾಡಾನೆಗಳ ಹಿಂಡಿನ ದಾಳಿಗೆ ಅಪಾರ ಪ್ರಮಾಣದ ಬೆಳೆ ನಾಶ. ಅಡಿಕೆ, ಜೋಳ, ಶುಂಠಿ, ತೆಂಗಿನ ಮರಗಳನ್ನು ನಾಶಪಡಿಸಿರುವ ಗಜಪಡೆ. ನೀರು ಹಾಯಿಸುವ ಪಂಪ್‌ಗಳನ್ನು ತುಳಿದು ಹಾಕಿರುವ ಕಾಡಾನೆಗಳು. ಹಾಸನ ಜಿಲ್ಲೆ ಬೇಲೂರು ತಾಲೂಕಿನ ಬೆಳಗುಲಿ ಗ್ರಾಮದಲ್ಲಿ ಘಟನೆ. ಗ್ರಾಮದ ಜಯದೇವ, ರುದ್ರೇಶ್ ಎಂಬುವವರಿಗೆ ಸೇರಿದ 4 ಎಕರೆ ಜಮೀನು, ಹತ್ತಾರು ಎಕರೆ ಪ್ರದೇಶದಲ್ಲಿ ಬೆಳೆಗಳನ್ನು ಸಂಪೂರ್ಣ ಹಾಳು ಮಾಡಿರುವ ಕಾಡಾನೆಗಳ ಹಿಂಡು. ಅಪಾರ ಪ್ರಮಾಣದ ಬೆಳೆ ಕಳೆದುಕೊಂಡು ಕಂಗಾಲಾದ ರೈತರು. ಸ್ಥಳಕ್ಕೆ ಶಾಸಕ ಎಚ್.ಕೆ. ಸುರೇಶ್, ತಹಸೀಲ್ದಾರ್ ಮಮತಾ, ಅರಣ್ಯ ಇಲಾಖೆ ಅಧಿಕಾರಿಗಳ ಭೇಟಿ ಪರಿಶೀಲನೆ. ಕಳೆದ ಒಂದು ವಾರದಿಂದ ಬೆಳಗುಲಿ, ಮಾಳೆಗೆರೆ, ಕೊತ್ತನಹಳ್ಳಿ ಗ್ರಾಮಗಳ ಸುತ್ತಮುತ್ತ ಬೀಡು ಬಿಟ್ಟಿರುವ ಕಾಡಾನೆಗಳ ಹಿಂಡು. ಕಾಡಾನೆ ಹಾವಳಿಗೆ ಶಾಶ್ವತ ಪರಿಹಾರ ಕಂಡುಹಿಡಿಯದ ಸರ್ಕಾರ ಹಾಗೂ ಅರಣ್ಯ ಇಲಾಖೆ ವಿರುದ್ಧ ಆಕ್ರೋಶ. ಒಂದೆಡೆ ಕಾಡಾನೆ ಸೆರೆ ಕಾರ್ಯಾಚರಣೆ, ಇನ್ನೊಂದೆಡೆ ಕಾಡಾನೆ ಹಾವಳಿಯಿಂದ ಬೆಳೆ ನಾಶ.
ನಮ್ಮ ಹೆಸರು ರುದ್ರೇಶ್ ಅಂತೇಳಿ. ನಮ್ಮದು ಬಿಳುಗುಲಿ ಗ್ರಾಮ, ಬಿಕ್ಕೋಡು ಹೋಬಳಿ, ಬೇಲೂರು ತಾಲೂಕು, ಹಾಸನ ಜಿಲ್ಲೆ. ಇಲ್ಲಿ ಸತತವಾಗಿ 8 ದಿನದಿಂದ ಆನೆಗಳು ಕಾಡಾನೆ ದಾಳಿಯಿಂದಾಗಿ ಅಡಿಕೆ, ಜೋಳ, ತೆಂಗು ಮತ್ತು ಪೈಪ್ಗಳು, ಶುಂಠಿ ಹೊಲದಲ್ಲಿ ತುಣಿದಾಡಿರುವಂಥದ್ದು, ತುಂಬ ಪೈಪ್ಗಳು, ಎಲ್ಲ ಬೆಳೆ ತುಂಬ ಹಾಳಾಗ್ತಾ ಇದೆ. ಇಂಥ ದೊಡ್ಡ ಮರಗಳು ಫಸಲಿಗೆ ಬಂದಿರೋ ಅಂಥವು ತುಂಬ ಮರಗಳನ್ನು ಹಾಳು ಮಾಡಿದೆ. ಹತ್ತತ್ರ 100 ಮರಗಳನ್ನು ಆನೆ ಹಾಳು ಮಾಡಿರುವಂಥದ್ದು. ಹಾಗೆ ತೆಂಗು 20 ಮರ ತೆಂಗು ಹಾಳು ಮಾಡಿದೆ.
ಒಂದು 25 ಮರ ಇದೆ.
ಜೋಳ 1.5 ಎಕರೆ ಜೋಳ ಹೋಗಿದೆ. ಸೊ ಹೀಗೆ ತಂತಿ ಬೇಲಿ ಪ್ರತಿಯೊಂದು ಇದೇ ರೀತಿ ಹಾನಿ ಆಗ್ತಾನೇ ಇದೆ 8 ದಿನದಿಂದಾಗಿ. ಇದರಿಂದಾಗಿ ಅರಣ್ಯ ಇಲಾಖೆಯವ್ರು ಬರ್ತಾ ಇದ್ದಾರೆ ದಿನ. ಬರೀ ನಾವು ಎಷ್ಟೆಷ್ಟು ಏನಾಗಿದೆ ಅನ್ನೋದು ಕೊಡ್ತಾ ಕೊಡ್ತಾ ಇನ್ಫಾರ್ಮೇಷನ್ ಕೊಡ್ತಾ ಆಗ್ತಿದೆಯೇ ಹೊರತು ಅದರಿಂದ ಪರಿಹಾರ ಏನು ಸಿಗ್ತಿಲ್ಲ. ನಮಗೆ ಬೇಕಾಗಿರೋ ಪರಿಹಾರ ಇಲ್ಲಿಂದ ಶಾಶ್ವತವಾಗಿ ಆನೆಗಳನ್ನು ಬೇರೆ ಕಡೆ ಕಳಿಸ್ಬೇಕು ಅನ್ನೋಂಥದ್ದು ನಮ್ಮ ಮನವಿ. ನಾವು MLA ಅವ್ರಿಗೂ ಕೂಡ ಇದ್ರ ಬಗ್ಗೆ ನಾವು ನಮ್ಮ ಶಾಸಕರಿಗೆ ತಿಳಿಸಿದ್ದೀವಿ. ಅವರು ಬರ್ತೀವಿ ಅಂತ ಹೇಳಿದ್ದಾರೆ.
ವರ್ಷಗಳಿಂದ ಮತ್ತೆ ಪುಂಡಾನೆಗಳು ರೈತರ ಹೊಲಕ್ಕೆ, ಗದ್ದೆಗೆ, ತೋಟಕ್ಕೆ ನುಗ್ಗಿ ವಿಪರೀತವಾದ ಧ್ವಂಸಗಳನ್ನ ಮಾಡಿದೆ. ಅದಕ್ಕೆ ಸಂಬಂಧಪಟ್ಟ ಅರಣ್ಯ ಇಲಾಖೆ ಅಧಿಕಾರಿಗಳು ಇಲ್ಲಿದ್ದಾರೆ. ಈಗಾಗಲೇ ಪರಿಹಾರಕ್ಕೆ ಸರ್ಕಾರ ಕೊಡುತ್ತೆ, ಪರಿಹಾರದ ಮುಖ್ಯ ಅಲ್ಲ. ಇಲ್ಲೆಲ್ಲ ಸಾರ್ವಜನಿಕರ ಒಂದು ಹಿತದೃಷ್ಟಿ ಏನಂದರೆ, ನಮಗೆ ಬದುಕಲಿಕ್ಕೆ ಬಿಡಿ, ಆನೆಗಳನ್ನ ಇಲ್ಲಿಂದ ಓಡಿಸ್ಲಿ ಅಂತಕ್ಕಂಥದ್ದು ಎಲ್ಲರ ಆಗ್ರಹ ಆಗಿದೆ. ಹಾಗಾಗಿ ಅರಣ್ಯ ಇಲಾಖೆಯವರಿಗೆ, ಸಂಬಂಧಪಟ್ಟ ಹಿರಿಯ ಅಧಿಕಾರಿಗಳಿಗೆ ಈಗಾಗಲೇ ಮಾತಾಡಿದ್ದೀವಿ. ನಿನ್ನೆಯೂ ಸಹ ಒಂದು ಪುಂಡಾನೆಯನ್ನು ಹಿಡಿದಿದ್ದಾರೆ. ಈಗ ಭೀಮಾ ಅಂತಕ್ಕಂಥದ್ದೊಂದು ಏನಿದೆ, ಅದು ಒಂದು ತುಂಬ ಮನುಷ್ಯರ ಮೇಲೇ ಹೋಗ್ತಕ್ಕಂಥದ್ದು ಆಗ್ತಾ ಇದೆ. ಅದನ್ನು ಸಹ ಹಿಡಿಬೇಕು, ಅತಿ ಹೆಚ್ಚು ಪರಿಹಾರನ ಕೊಡಬೇಕು. ಇವತ್ತು ರೈತಾಪಿ ಜನಗಳು ಮಳೆ ಇಲ್ದಲೆ, ಬೆಳೆ ಇಲ್ದಲೆ ಇವತ್ತು ತತ್ತರಿಸಿ ಹೋಗಿದ್ದಾರೆ. ಅಂಥದ್ರಲ್ಲಿ ಹನಿ ನೀರಾವರಿಯನ್ನು ಮಾಡಿ ವಿದ್ಯಾವಂತ ರೈತರು ಇವತ್ತು ಆ್ಯಕ್ಚುಲಿ ವಿದ್ಯಾವಂತ ರೈತರುಗಳು ಎಲ್ಲ ಉದ್ಯೋಗಗಳನ್ನ ತ್ಯಜಿಸಿ ಗ್ರಾಮಕ್ಕೆ ಬಂದು ನಾವು ರೈತರಾಗಿ ರೈತರಿಗೆ ನಾವು ಅನ್ನವನ್ನು ಕೊಡಬೇಕು ಅಂತಕ್ಕಂಥ ಹಿತದೃಷ್ಟಿಯಿಂದ ಮಾಡಿದ್ದಾರೆ. ಹಾಗಾಗಿ ಅಂಥದ್ರಲ್ಲಿ ಇವತ್ತು ತುಂಬ ನಷ್ಟ ಆಗಿದೆ. ಈ ನಷ್ಟಕ್ಕೆ ಸರ್ಕಾರ ಭರಿಸ್ತಕ್ಕಂಥದ್ದು, ಇಲಾಖೆ ಭರಿಸ್ತಕ್ಕಂಥ ಕೆಲಸ ಒಂದು ಕಡೆ ಆದರೆ, ಒಂದು ಕಡೆ ಇಲ್ಲಿಂದ ಏನು ಪುಂಡಾನೆಗಳನ್ನ ಶಾಶ್ವತವಾಗಿ ಓಡಿಸ್ಬೇಕು ಅಂತಕ್ಕಂಥದ್ದನ್ನು ಈಗಾಗಲೇ ಸನ್ಮಾನ್ಯ ನಮ್ಮ ಅರಣ್ಯ ಸಚಿವರಿಗೂ ಸಹ ನಿನ್ನೆಯನ್ನು ಸಹ ಮಾತಾಡಿದ್ದೀವಿ. ಇಲ್ಲ, ಇದಕ್ಕೆ ಶಾಶ್ವತ ಪರಿಹಾರನ ಕಂಡುಹಿಡಿಯೋಣ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಅಧಿಕಾರಿಗಳು ಸಮರ್ಪಕವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಇನ್ನೊಂದಿಷ್ಟು ಫೋರ್ಸ್ನ ತಗೊಂಡು ಇಲ್ಲಿಂದ ನಮ್ಮ ತಾಲೂಕಿನಿಂದ ಹೊರಗಡೆಗೆ ಓಡಿಸ್ತಕ್ಕಂಥ ಕೆಲಸ ಆಗಬೇಕು. ಇಲ್ಲಿ ಆನೆಗೆ ಯಾವುದೇ ಥರದ ಮುಂದಿನ ದಿವಸಗಳಲ್ಲಿ ಹಾನಿಯಾಗ್ತಕ್ಕಂಥ ತಪ್ಪಿಸ್ಬೇಕು ಅಂತಕ್ಕಂಥದ್ದನ್ನು ಅವರಿಗೆ ಸೂಚನೆಯನ್ನು ಕೊಡ್ತಾ ಸಾರ್ವಜನಿಕರಲ್ಲಿ ನಾನು ವಿನಂತಿಯನ್ನು ಮಾಡ್ತೀನಿ. ತಮಗೆ ಎಷ್ಟೆಲ್ಲ ಪರಿಹಾರ ಕೊಟ್ಟರು ಆ ನೋವಿನಿಂದ ಹೊರಗಡೆ ಬರೋಕ್ಕಾಗಲ್ಲ. ಕಷ್ಟಪಟ್ಟು ಬೆಳೆದಂಥ ಬೆಲೆಗೆ, ಅದರಲ್ಲೂ ಏನೋ ಬೆಳೆ ಅಂತ ಅಂದರೆ ಜೋಳ ಇನ್ನೊಂದು ಮತ್ತೊಂದು ಕಟಾವಿಗೆ ಬಂದಿರುತ್ತೆ, ಅದಕ್ಕೇನಾದ್ರು ಬೆಲೆ ಕಟ್ಬೋದು. ಆದರೆ ತೆಂಗಿನ ಮರಗಳಿಗೆ ಕಟಾವು ಕಟ್ಟೋಕ್ಕಾಗಲ್ಲ. ಕಾಮಧೇನು ಕಲ್ಪವೃಕ್ಷ ಅಂತಕ್ಕಂಥದ್ದು ಅದು 100 ವರ್ಷ ನಮ್ಮನ್ನು ಕಾಯ್ತಕ್ಕಂಥದ್ದು. ತೆಂಗು, ಅಡಿಕೆ ಈ ಥರದ್ದೆಲ್ಲ ತುಂಬ ನಷ್ಟ ಆಗಿದೆ. ಇದಕ್ಕೆ ಅವರಿಗೆ ಆ ಭಗವಂತ ದುಃಖ ಭರಿಸ್ತಕ್ಕಂಥ ಕೆಲಸನ ಮಾಡಲಿ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ, ಆ ಕುಟುಂಬದವರಿಗೆ ಈ ಮೂಲಕ ಆತ್ಮಸ್ಥೈರ್ಯವನ್ನು ಕುಗ್ಗೋದು ಬೇಡ, ಮುಂದಿನ ದಿವಸಗಳಲ್ಲಿ ಎಲ್ಲದೂ ಸಹ ಸರಿ ಹೋಗುತ್ತೆ ಅಂತಕ್ಕಂಥ ಅವರಲ್ಲಿ ಮನವಿ ಮಾಡಿ, ಇವತ್ತು ಏನು ಈ ಭಾಗದಲ್ಲಿ ಚಿಕ್ಕೋಲೆ, ಮಾಳಿಗೆರೆ ಈ ಭಾಗದಲ್ಲೆಲ್ಲ ಹಾನಿಯಾಗಿದೆ, ಅದನ್ನು ಈ ಕೂಡಲೇ ಅಧಿಕಾರಿಗಳು ನಾವು ಕ್ರಮ ವಹಿಸ್ತೀವಿ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಅವರಿಗೆ ಮತ್ತೊಮ್ಮೆ ಏನಂದರೆ ಜಾಗ್ರತೆಯಿಂದ ಇಲ್ಲಿ ಇರ್ತಕ್ಕಂಥ ಪುಂಡಾನೆಗಳನ್ನ ಓಡಿಸ್ತಕ್ಕಂಥ ಕೆಲಸ ಆಗಬೇಕು. ಇದಕ್ಕೆ ಶಾಶ್ವತ ಪರಿಹಾರ ಆಗಬೇಕು ಅಂತಕ್ಕಂಥ ರಾಜ್ಯ ಸರ್ಕಾರಕ್ಕೆ, ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಅರಣ್ಯ ಸಚಿವರಿಗೆ ತಮ್ಮ ಮೂಲಕ ನಾನು ಮನವಿಯನ್ನು ಮಾಡ್ತೀನಿ.